Weekend ride ಹೋಗ್ತಾ ಇದ್ದೀನಿ. ಇನ್ನು ಇವತ್ತಿನ ರೈಡಿಗೆ ನಾವು ಪೆನ್ಕೊಂಡ ಕಡೆ ಹೋಗ್ತಾ ಇದ್ದೀರಿ. ಸೊ ಟೋಟಲಾಗಿ 7 ಮೆಂಬರ್ಸ್ ಹಂಗೆ ಬರ್ತಾ ಇರೋದು. ಸುಮ್ಮನೆ ರ್ಯಾಂಡಮ್ ಆಗಿ ಸಂಡೇ ಪೆನ್ಕೊಂಡ ಹೋಗೋಣ ಅಂತ ಇದ್ದಿದ್ದು. ನೋಡಿದ್ರೆ ಇವತ್ತಿನ ದಿನನೇ ವರ್ಲ್ಡ್ಸ್ ಮೋಟರ್ ಸೈಕಲ್ ಡೇ ಎಲ್ಲ ಇದೆ. ಓಹೋ, ತಿಲಕ್ ಗಾಡಿಯಲ್ಲಿ ಪಾಪ್ಸ್ ಮಂತ. ನೀನು ಓಹೋ, V4 ಏನು ಕಿರ್ಚ್ಕೊಳ್ಳುತ್ತಲ್ಲ ZX-10R. ನೋಡಿದ್ರಣ್ಣ ಗ್ರೌಲು ZX-10Rದು. Your tyre pressure is too low. ಇಲ್ಲೆಲ್ಲಾದರೂ fuel ಇದು ಪೆಟ್ರೋಲ್ ಪಂಪ್ ಇದ್ದರೆ ಅಲ್ಲಿ ಟೈರ್ ಪ್ರೆಷರ್ ಹಾಕ್ಸ್ಕೊಂಡು ಬನ್ನಿ. ಫೋಟೋ ಗಿಟೋಸ್ ಅಂತ ಇಟ್ಕೊಂಡು ಹಾಗೆ ಓಡೋಣ. ಆಫ್ ರೋಡ್ ವೆಹಿಕಲ್ಸು ಅದು ಇದು ಬಂದಿದೆ. ಓ, ಇಲ್ಲೇ ಪಂಚರ್ ಇದೆ ಬಿಡಿ. ಡುಕಾಟಿ ಪಂಚರ್ ಹಾಕ್ಕೊಂಡು ಮೇಲೆ ಬರ್ತಾರೆ ಅವರು. ಓ, ಇಲ್ಲೇ ಇಲ್ಲೇ ಲೆಫ್ಟು. ಲಾಸ್ಟಲ್ಲಿ ನಾವು ಬಂದಾಗ ಶಿರೀಶ್ ಲೊಕೇಶನ್ ಹಾಕ್ಕೊಂಡಿದ್ದ, ಅದು ಎಲ್ಲೆಲ್ಲಿಗೋ ತೋರಿಸ್ತಾಯಿತ್ತು ನೋಡಿ. ಪೆನ್ಕೊಂಡಾಗ ಏನಾದರೂ ಬಂದರೆ ಒಂದು ಸ್ವಲ್ಪ ದೂರದಲ್ಲೇ ಲೆಫ್ಟ್ ಇರುತ್ತೆ. ಅದಾದಮೇಲೆ ಒಂಚೂರು ಈ ಥರ ನಾರ್ಮಲ್ ರೋಡ್ ಸಿಗುತ್ತೆ ನಿಮಗೆ. ಒಂದು ಸ್ವಲ್ಪ ದೂರ ಆದಮೇಲೆ ನಿಮಗೆ ಒಳ್ಳೆ ರೋಡ್ ಸಿಗುತ್ತೆ ನೋಡಿ, ತೋರಿಸ್ತೀನಿ ಹಂಗೆ. ಇಲ್ಲೊಂದು ಬೋರ್ಡ್ ಇರುತ್ತೆ, ಅದೇ ಬೋರ್ಡ್ ಕೆಳಗಡೆ ಅಣ್ಣ ಹುಚ್ಚ ಇಡ್ತಾನೆ. <laughs> ಇಲ್ಲಿಂದ ನೋಡಿ ಹೆಂಗಿದೆ ಅಂತ, ಸಖತ್ ರೋಡ್ಸ್ ಇಲ್ಲಿಂದ. ಇಲ್ಲಿಂದ ನಿಮಗೆ ಒಳ್ಳೊಳ್ಳೆ ಕಾರ್ನರ್ಸ್ ಇರುತ್ತೆ. ನಾವು ಆದಷ್ಟು ಲಾಂಗ್ ಟರ್ನ್ಸೇ ಎತ್ಕೊಳ್ಳೋಣ, ಯಾಕಂದರೆ ಇನ್ನೂ ಈ ಗಾಡಿಗೆ ಇಷ್ಟ ಆಗಲಿಲ್ವಲ್ಲ, ಕಾರ್ನರ್ ಮಾಡೋದಕ್ಕೆಲ್ಲ ಭಯ. ಅದರಲ್ಲಿ ಹೆವಿ ಇದೆ. ವಾ ವಾ, ಕೇಳಿಸ್ಕೊಂಡ್ರೆ ಹೆಂಗಿತ್ತು ತಿಲಕ್ ಗಾಡಿಯಲ್ಲಿ ಎಕ್ಸಾಸ್ಟ್ ನೋಟು.
ಸಕ್ಕದಾಗಿತ್ತು. ನಿಮ್ಗಲ್ಲಲ್ಲಿ ಈ ಥರ ಒಳ್ಳೆ ಸ್ಪಾಟ್ ಸಿಗುತ್ತೆ, ಆರಾಮಾಗಿ ಆ ವ್ಯೂ ನೋಡಿಕೊಂಡು ಒಳ್ಳೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಬೋದು. ಮೇಲೆ ಹೋದರೆ ಏನಿಲ್ಲ, ಯಾವುದೋ ಹಳೇ ದೇವಸ್ಥಾನ ಫುಲ್ ಒಡೆದೋಗಿರೋದಿರುತ್ತೆ. ನೋಡಿ ಹಾಕಿದ್ದಾರೆ ಡೇಂಜರಸ್ ಕಾರ್ನರ್ ಅಹೆಡ್ ಅಂತ. ಲಾಸ್ಟ್ ಟೈಮ್ ನಾನು ಪೆನ್ಕೊಂಡಾಗ ಬಂದಾಗ 48 ರೋಡ್ ಸ್ಟಾರಲ್ಲಿ ಬಂದಿದ್ದು, ಫುಲ್ ಬ್ಯಾಟ್ರಿ ಕಡಿಮೆ ಇತ್ತು. ಆವಾಗ ಮೇಲೆ ಎಕ್ಕದನ್ನು ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಈ ಸಲ ಮಿಸ್ ಮಾಡ್ಕೊಂಡಿರಾ ಎಲ್ಲ ತೋರ್ಸೋಣ ಅಂತಾನೆ ಎಕ್ಸ್ಟ್ರಾ ಬ್ಯಾಟ್ರಿ ಎಲ್ಲ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರೆ ಅವಾಗ ಹಿಂದೆ ಹೋಗಿತ್ತು ಕಾರ್ನರು ಸಖತ್ ಡೆಡ್ಲಿ ಆಗಿತ್ತು. ನೋಡಿ Z900 boys ಇನ್ನೊಂದಷ್ಟು ಜನ ಹೋದರು. ಹೆವಿ ಡೆಡ್ಲಿ ಕಾರ್ನರ್ಸ್ ಇದೆ ಈ ಕಡೆ. ನೋಡಿ ಅಷ್ಟೇ, ಕಾರ್ನರ್ಸ್ ಅಂತೂ ಡೆಡ್ಲಿ ಆಗಿತ್ತು. ಇನ್ನೇನಿಲ್ಲ, ಇಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ಹೊರಡೋದಷ್ಟೆ.
ಎಳೆಯೋದ್ ಲೌಡ.
ಇವಾಗ ಅದಕ್ಕೆ ತಿಲಕ್ ಬರ್ತಾನಲ್ಲ, ಬಾ ತಿಲಕ್. ಹೆಂಗೆ ಯಪ್ಪ, ಕಾರ್ನರ್ಗೆ ಲೆವಿ ಇತ್ತು ಇಲ್ಲಿ, ಡೇಂಜರಸ್ ಕಾರ್ನರ್ ಅಂತ. ಅದು ಶೂರಬ್ಬ ಆಗಿರೋದಾ
ಇರೋದು
ಏನು?
ಇಳಿಸ್ಬೋದು. ಅಲ್ಲಿ ಅವನ ಹತ್ರ ಫುಲ್ಲು ಸೀದಾ ಹಿಂಗೆ ಕೊಟ್ಬಿಟ್ಟವನು.
ಹ್ಞೂ ನಜ್ಜಿ
ಒಂದ್ಸರಿ ಒಂದ್ ಕಡೆ ಮಲಗಿಸ್ಬಿಟ್ಟು ಎತ್ಬಿಟ್ನಪ್ಪ ನಾನು.
ಇಳಿಸೋಗೇನಿಲ್ಲ, ನಿಧಾನಕ್ಕೆ ಕ್ಲಚ್ ಹಿಡ್ಕೊಂಡು ಬ್ರೇಕ್ ಹಿಡ್ಕೊಂಡು ನಿಧಾನಕ್ಕೆ ಬರ್ಬೇಕಷ್ಟೆ. ಸರಿಲ್ಲ, ಇಲ್ಲೊಂದು 2-3 ಫೋಟೋಸ್ ಕ್ಲಿಕ್ ಮಾಡಿ ಇಲ್ಲಿಂದ ಹೊಡೋದಷ್ಟೇ. ಅದೇ ದೇವಸ್ಥಾನ ಅಂತ ಇದು ಎಲ್ಲ ಫುಲ್ಲೆಲ್ಲ ಮುರಿದೋಗಿದೆ. ಸುಮ್ಮನೆ ಅಲ್ಲಿ ಆ ಕಡೆ ಹೋದ್ರೂ ವೇಸ್ಟೇನೆ, ಏನೂ ತೋರ್ಸೋದಿರಲ್ಲ. ಹೋಗಿ.
ಓಕೆ, ಫೋಟೋಸ್ ಎಲ್ಲ ಆಯಿತು. ಕಾರ್ನರ್ ಹತ್ರ ಒಳ್ಳೆ ಒಳ್ಳೆ ಫೋಟೋ ಬೇಕಾಗಿತ್ತು, ಸೊ ಅದಕ್ಕೆ ಆ ಕಡೆ ಸೈಡ್ ಹೋಗ್ತಾಯಿದ್ದೀರಿ. ಅಲ್ಲಿ ನೋಡೋಣ, ಯಾವುದಾದ್ರೂ ಒಳ್ಳೆ ಸ್ಪಾಟ್ ಇದ್ದರೆ ನಿಲ್ಲಿಸ್ಕೊಳ್ಳೋಣ. ಹೇಳ್ಬೇಕಂದ್ರೆ ಈ ಕಾರ್ನರಲ್ಲೇ ತುಂಬ ಚೆನ್ನಾಗಿರೋದು, ಆದರೆ ಜನರು ನೋಡ್ತಾ ಇದ್ರೇ ಬೇಜಾರಾಗುತ್ತೆ ಅಲ್ಲಿ.
ನೋಡಿ ಪಾರ್ಕ್ ಮಾಡಿರೋ ಜಾಗ ಹೆಂಗಿದೆ ಅಂತ. ಫುಲ್ ನಮ್ ಲೈನ್ ಅಪ್ ಇದೆ ಈ ಕಡೆ ಎಲ್ಲ. ZX 10 ಒಂಚೂರು ಮುಚ್ಚಿಟ್ಕೊಂಡ್ಬಿಟ್ಟಿದೆ, ಜಾಗನೇ ಇಲ್ಲ ಇಲ್ಲಿ ಪಾರ್ಕ್ ಮಾಡೋಕ್ಕೆ. ಅದಾದ್ಮೇಲೆ ಅಲ್ಲಿಂದ ಬೇರೆ ಗ್ರೂಪು, ಅದೇ ಡುಕಾಟಿ ಒಂದು ಪಂಚರ್ ಆಗಿತ್ತಲ್ವಾ, ಸೊ ಹಿಂಗಿದೆ ಲೈನಪ್ಪು. ವ್ಯೂ ನೋಡಿ ಹಿಂದೆ ಹೆಂಗಿದೆ ಅಂತ, ಸಖತ್ತಾಗಿದೆ. ಸೊ ಎಸ್ ಬನ್ನಿ, ಫೋಟೋಸ್ ಅದು ಇದು ಹಿಡ್ಕೊಂಡು ಇಲ್ಲಿಂದ ಡೈರೆಕ್ಟ್ ಬಿಡೋಣ.
ಸೊ ಹೊಸ ಜಾಗಕ್ಕೆ ಹೋಗಿದ್ದಾದ್ಮೇಲೆ ಅಲ್ಲಿ ಡ್ರೋನ್ ಹಾರಿಸ್ತಾ ಇದ್ರು ಯಾರೋ. ಸೊ ಬಾಯ್ಸ್ ಎಲ್ಲ ಟ್ರ್ಯಾಕ್ ಮಾಡಿ ಯಾರ್ದು ಏನಂತ ತಿಳ್ಕೊಂಡು ಒಂದಷ್ಟು ಫುಟೇಜಸ್ನ ಕಳಿಸಿದ್ದಾರೆ. ನೋಡಿ ಇಲ್ಲಿ ಮೇಲೆಯಿಂದ ಡ್ರೋನ್ ಶಾಟಲ್ಲಿ ನೋಡಿ ನೀಟಾಗಿ ಕಾಣಿಸುತ್ತೆ ಪೆನ್ಕೊಂಡ ರೋಡ್ ಹಿಂಗಿದೆ ಅಂತ. ನಿಜವಾಗ್ಲೂ POVಯಲ್ಲೇ ಒಂಥರ ಅಂದರೆ ಡ್ರೋನ್ ಶಾಟ್ಸಲ್ಲೇ ಬೇರೆ ಥರ. ಇನ್ನು ನಮ್ಮ ಲೈನಪ್ನನ್ನು ಫಿಲಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಹೇಳ್ಬೇಕಂದ್ರೆ ಪ್ರತಾಪಣ್ಣ ಎತ್ಕೊಂಬರ್ಬೇಕಾಯಿತು, ಆದರೆ 3 hours journey full travel ಮಾಡೋವಾಗ ಬ್ಯಾಕ್ ಪೇನ್ ಇರುತ್ತೆ ಅಂತ ಎತ್ಕೊಂಬಂದಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಪೆನ್ಕೊಂಡಾಗ ಹೋದಾಗ ನಾವು ಡಿಫ್ರೆಂಟಾಗಿ ಡ್ರೋನ್ ಶಾಟ್ಸ್ ಎಲ್ಲ ತೆಗೆಯೋಣ. ಅಕಸ್ಮಾತ್ ಈ ಡ್ರೋನ್ ಫುಟೇಜ್ ಯಾರಾದರೂ ಕೊಟ್ಟಿರೋರು ಒಂದು ವೀಡಿಯೋ ನೋಡ್ತಿದ್ರೆ thank you so much ನಮಗೆ ಈ ಫುಟೇಜ್ ಕೊಟ್ಟಿರೋದಕ್ಕೆ. If not ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಹಾಕಿ. ಸೊ ಅಷ್ಟು ಹೇಳಬೇಕಾಗಿತ್ತು. ವಿಡಿಯೋನ ಎಂಜಾಯ್ ಮಾಡಿ.
ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು 30 ಮಿನಿಟ್ಸ್ ಆಯಿತು, ಇವಾಗ ಬಿಡ್ತಾಯಿದ್ದೀರಿ. ನೋಡಿ ಹೆಂಗಿದೆ view. This is one of the deadly corners. ಓಹೋ, ಮಹೇಶ್ ನೋಡಿದ್ರ ಕಾರ್ನರು Hayabusa ಅಲ್ಲಿ. ಒಳ್ಳೆ ವ್ಯೂ ಅಂತೂ. ನೀವು ಯಾರಾದರೂ ಬರೋಂಗಿದ್ರೆ ಮ್ಯಾಪ್ಸಲ್ಲಿ ಟ್ರಸ್ಟ್ ಮಾಡೋಕೆ ಹೋಗಬೇಡಿ ಜಾಸ್ತಿ, ಯಾಕಂದರೆ ಅದು ಟೆಂಪಲ್ ಕರ್ಕೊಂಡು ಹೊಂಟೋಗುತ್ತೆ. ಈ ರೂಟ್ಸು ಬರೋಗೆ ಒಂಥರ ಮಜಾ ಅಂದರೆ ಹೋಗೋಗೆ ಒಂಥರ ಡಿಫ್ರೆಂಟ್ ಮಜಾ. ಬರೋವಾಗ ನಿಮ್ಗೆ ಕಷ್ಟ ಅನಿಸುತ್ತೆ ಆ ಶಾರ್ಪ್ ಕಾರ್ನರ್ಸಲ್ಲೆಲ್ಲ ತೆಗಿಯೋದಕ್ಕೆ, ಆದರೆ ಇಲ್ಲಿ ಇವಾಗ ಇಳಿಸ್ತಾ ಇದ್ದೀರಲ್ವ, ಅಷ್ಟೊಂದು ಏನೇನೂ ಗೊತ್ತಾಗ್ತಿಲ್ಲ, ಆರಾಮಾಗಿದೆ. ಒಂದೇನಂದರೆ ಇಳಿಯೋವಾಗ ಕ್ಲಚ್ ಪ್ಲೇ ನೋಡಿಕೊಂಡು ನಿಧಾನಕ್ಕೆ ಹೋಗಬೇಕು, ಮೇಲೆ ಎಕ್ಕೋವಾಗ
ಅಣ್ಣಂದಿರಿಬ್ಬರು ಎಣ್ಣೆ ಹಾಕ್ತಾಯಿದ್ದಾರೆ. ಮೇಲೆ ಹಾಕೋವಾಗ ಆಕ್ಸಲರೇಟರ್ ಒಂಚೂರು ನೋಡ್ಕೊಬೇಕು, ಎಲ್ಲೂ ಸ್ಟಾಲ್ ಮಾಡೋಕ್ಕೆ ಹೋಗ್ಬಾರ್ದು. ಮಾಡಿದ್ರೆ ಟರ್ನಿಂಗಲ್ಲಿ ಮೋಷನ್ ಸಿಗೋದಿಲ್ಲ ನಮಗೆ, ಆವಾಗ ಗಾಡಿ ಬೀಳೋ ಚಾನ್ಸಸ್ ಇರುತ್ತೆ. ಏನಿಲ್ಲ, ಬಂದರೆ ಆರಾಮಾಗಿ ನಿಧಾನಕ್ಕೆ ಬನ್ನಿ. ನಾವು ಎಲ್ಲ ಗಾಡಿಗಳಿಗೂ ಅಂತರ ಕಟ್ತೀರಿ. ಇಲ್ಲಿ ಏನಪ್ಪ ಇದು ಬೆಳ್ಳಗಿದೆಯಲ್ಲ ಅಂತ ನೋಡಿದ್ರೆ ಅಂತರದೊಳಗಡೆ ಇರೋ ವಿಭೂತಿನೇ ನಾವು ಫುಲ್ ಎಲ್ಲ ಆಚೆ ಬಂದ್ಬಿಟ್ಟಿದೆ ನೋಡಿ. ಹಿಂಗಿತ್ತು ಪೆನ್ಕೊಂಡ. ಇನ್ನು ಆಮೇಲೆ ಮಾಮೂಲಿ ರೋಡ್ಸು ಗೊತ್ತಲ್ಲ. ಇನ್ನೇನಿಲ್ಲ, ಡೈರೆಕ್ಟ್ ನಮ್ಮ ಸ್ಟಾಪ್ ಬಂದು ಬಾಗೇಪಲ್ಲಿ ಟೋಲ್ ಆಗುತ್ತೆ. ಅಲ್ಲಿ ಲಂಚ್ ಏನಾದರೂ ಮಾಡಿಕೊಂಡು ಬಿಡೋದು ಅಷ್ಟೇ. ಒಳ್ಳೊಳ್ಳೆ ಸ್ಟ್ರೆಚ್ಗಳಿದೆ ಈ ಕಡೆ. ಇಲ್ಲಿ ನೋಡಿ ಹಸುಗಳು, ಒಳ್ಳೆ ಸ್ಟ್ಯಾಚುಗಳಿದ್ದಂಗಿದೆ. ಆದರೆ ಅವುಗಳ ಹತ್ರ ಒಂಚೂರು ಹುಷಾರಾಗಿರಬೇಕು, ಯಾಕಂದರೆ ಗಾಡಿ ಸೌಂಡುಗಳು ಕೇಳಿದ ತಕ್ಷಣ ಓಡ್ ಬಂದ್ಬಿಡುತ್ತೆ ರೋಡ್ ಕಡೆ. ಯಪ್ಪ, ವಿಂಡ್ ಹೆವಿ ಆಗಿದೆ. ಒಳ್ಳೆ ಕಂಪ್ನಿ ಕೊಡ್ತಾರೆ ಮಹೇಶು ಮತ್ತು ಲಿಖಿತ್ ತಿಲಕ್. ಇಂಥ ಲಾಂಗ್ ಡಿಸ್ಟೆನ್ಸ್ ಎಲ್ಲ ಗೊತ್ತೇ ಆಗೋದಿಲ್ಲ ಹೇಳ್ಬೇಕಂದ್ರೆ. ಒಳ್ಳೆ ಕಂಪ್ನಿ ಇದ್ಬಿಟ್ರೆ ಮುಗೀತು. ಓಕೆ, ಇವಾಗ ಬಾಗೇಪಲ್ಲಿ ಟೋಲು ಇಲ್ಲೇ ಇದೆ ನೋಡಿ ಬೋರ್ಡು. ಸಮರಾಸ್ ವೆಜ್, ಅದೇನು ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಮಾಡ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ಮುಂದೆ ಯಾವುದೋ ಒಂದು ಹೋಟ್ಲಿದೆ ಅಷ್ಟೆ.
ರೀ ಬಾಯ್ಸ್ ಬಂದುಬಿಡಲಿ. ಸಾಕಾದಾಗಿತ್ತು ರೈಡ್ ಅಂತೂ. ಹಾಕೊಂಬಿಡೋಣ ಪಾರ್ಕಿಂಗು, ಅವ್ರು ಬರ್ಲಿಕ್ಕೆ ಕಾಯೋಣ ನಾವು. ಬನ್ನಿ ತಿನ್ನೋಣ. ಯಪ್ಪ, ಹೊಟ್ಟೆ ಒಂಥರ ಹಸುವು ಆಗ್ತಿದೆ, ಆದರೂ ಆಗ್ತಾಯಿಲ್ಲ, ಒಂಥರ ವಿಚಿತ್ರ. ಅವ್ರು ಎತ್ಬೇಕಂದ್ರೆ ಕಷ್ಟ ಆಗುತ್ತೆ ಅಷ್ಟೇ. ಅದೇ ಅದೇ ಅಣ್ಣ, ಎತ್ತಾ ಇದ್ದೀರಾ ಗಾಡಿನ? ಆಮೇಲೆ ಮತ್ತೆ ಆ ಕಡೆ ಎಲ್ಲಾದರೂ ನಿಲ್ಸ್ಕೊಂಬಿಡೋಣ. ಅಬ್ಬಬ್ಬಾ. ಬನ್ನಿ, ಎಲ್ಲರಿಗೂ ಒಂದು ಸ್ವಲ್ಪ ಹೊತ್ತು ಕಾಯ್ಕೊಂಡು ಹಂಗೆ ಇಲ್ಲಿ ಬ್ರಂಚ್ ಮಾಡಿಕೊಂಡು ಹೋಗೋಣ. ಇದೆಲ್ಲ ಆಯಿತು, ಇವಾಗ ಆಚೆ ಬಂದಿರಿ. ಇಲ್ಲಿ ನೋಡಿ, ಇಲ್ಲಿ ಮೋಟೋ ಗಿಝದು, ಸಾರಿ ಮೋಟೋ ಗುಜಿ ಸಕ್ಕತ್ತಾಗಿದೆಯಲ್ಲ ಗಾಡಿ. ಮೀಟ ಬೋರ್ಡೆ ನೋಡಿ ಹೆಂಗಿದೆ ಅಂತ. ರೆಡ್ಡು ರೆಡ್ಡು ಮತ್ತು ಸಿಲ್ವರ್. ಮೀಟರ್ ಬೋರ್ಡ ಸಕ್ಕತ್ತಾಗಿದೆ. ಮೀಟರ್ ಬೋರ್ಡು ಅಲ್ಲ, ಇದು ಮೋಟೋ ಗುಜಿ ಮೀಟರ್ ಬೋರ್ಡ್ ನೋಡಿ ಹೆಂಗಾಯ್ತದು, ಸಕ್ಕತ್ತಾಗಿಲ್ವಾ? ಹಾಂ, ಮೀಟರ್ ಬೋರ್ಡ್
ಏನು ಮಾನಿಟರ್ ಇದ್ದಂಗೆ ಐತೆ.
ಸಕ್ಕತ್ತಾಯ್ತು. ಎಲ್ಲರೂ ಇಡ್ಲಿ ದೋಸೆ ಅಂತ ತೊಗೊಂಡಿದ್ರಿ, ಜಾಸ್ತಿ ಏನೂ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಎಲ್ಲಿ ಗಾಡಿದು ಅದು ಇದು ಮಾತಾಡಿಕೊಂಡು ಮತ್ತು ತುಂಬ ರೆಸ್ಟ್ ತೊಗೊಂಡ್ರಿ. ಆಲ್ಮೋಸ್ಟ್ ಆಲ್ ಏನು 3 ಅವರ್ಸ್ ಜರ್ನಿ ಅಲ್ವಾ. ಹೆಲ್ಮೆಟ್ ತೆಗ್ದು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಅದು ಇದು ಮಾಡ್ಕೊಂಡಿದ್ರೆ ಇವಾಗೇನಿಲ್ಲ, ಬಿಡೋದಷ್ಟೇ. ಸೊ ಬನ್ನಿ ಹೊರಡೋಣ. ನೆಕ್ಸ್ಟು ಎಲ್ಲಾದರೂ ಫ್ಯೂಲ್ ಪಂಪ್ ಸಿಕ್ಕಿದ್ರೆ ಅಲ್ಲೇ ಫ್ಯೂಲ್ ಸ್ಟಾಪು. ಸೊ ಮುಂದೆ ಇಲ್ಲೇ ಶೆಲ್ ಸಿಕ್ತು. ಅಬ್ಬಾ, ಒಳ್ಳೆ ಟೈಮಿಗೆ ಒಳ್ಳೆ ಕಡೆನೇ ಸಿಕ್ಕಿದೆ. ನಂದೇನೋ UPI ಏನೋ ನೆಟ್ವರ್ಕ್ ಇಶ್ಯೂ ಅಂತ ಏನೋ ಬರ್ತಿದೆ. ಕ್ಯಾಶ್ ಕೊಡಬೇಕು, ವಾಲೆಟಲ್ಲಿ ಎಷ್ಟಿದೆ ಅಮೌಂಟ್ ಅಂತಲೇ ಗೊತ್ತಿಲ್ಲ. ಅದಕ್ಕೆ ರೀ ಫಸ್ಟ್ ಅಮೌಂಟ್ ಎಷ್ಟಿದೆ ಅಂತ ನೋಡ್ಕೊಂಡು ಅಷ್ಟು ಹಾಕ್ಸೋಣ.
500 ಪವರ್ ಹಾಕ್ಬಿಡಿ. ಸ್ಕ್ಯಾನರ್ ಟ್ರೈ ಮಾಡೋಣ. ಇದೆಲ್ಲ
ಇದು ಕ್ಯಾಮ್ರಾ ಆಟೋಮ್ಯಾಟಿಕ್ ಆನ್ ಆಗುತ್ತಾ ಸರ್?
ಇಲ್ಲ, ಇಲ್ಲಿ ಬಟನ್ ಇದೆ, ಬೇಕಂದಾಗ ಆನ್ ಮಾಡೋದು, ಬೇಡ ಅಂದ್ರೆ ಆಫ್ ಮಾಡೋದು.
ಇವಾಗ ನಾವೆಲ್ಲ ಬರೋದಿಲ್ಲ ಅಲ್ಲಿ.
ಬರ್ತೀರ. 100 500 ಇದೆ ನೋಡಿ. ಆಯಿತು, ಫ್ಯೂಲ್ ಅಪ್ 500ಗೆ. UPIದೇನೋ ಇಶ್ಯೂ ಅಂತಿದ್ನಲ್ವ, ಇವಾಗೂ ಟ್ರೈ ಮಾಡಿ ನೋಡಿದೆ, ಏನೋ ಸಿಗ್ನಲ್ಲೇ ಬರ್ತಾಯಿಲ್ಲ. ಅದಕ್ಕೆ ವಾಲೆಟಲ್ಲಿ 500 ರುಪೀಸ್ ಕ್ಯಾಶ್ ಇತ್ತು, ಅದು ಏನಕ್ಕೆ ಎತ್ಕೊಳೋದು ಬೇಡ ಅಂದ್ಬಿಟ್ಟು ಇಡ್ತಾಯಿದ್ದೆ. ಅದೇನೋ ಇವತ್ತು ಮನ್ಸು ಬಂದ್ಬಿಡ್ತು, ಹೋಗ್ಲಿ ಎತ್ಕೊಂಬಿಡೋಣ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಎತ್ಕೊಂಡೆ. ನೋಡಿದ್ರೆ ಇವತ್ತೇ ಬೇಕಾಯಿತು. ಅದಕ್ಕೆ ಆನ್ಲೈನ್ ಮೇಲೆ ಜಾಸ್ತಿ ಟ್ರಸ್ಟೇ ಇಡೋಕೆ ಹೋಗ್ಬಾರ್ದು. ಸೊ ಇವಾಗ ದೇವನಹಳ್ಳಿ ಹತ್ರ ಬಂದಿದ್ದೀರಿ, ಇನ್ನೇನಿಲ್ಲ, ಇಲ್ಲಿ ಮುಂದೆ ಲೆಫ್ಟ್ ಎತ್ಕೊಳೋದು ಅಷ್ಟೇ. ಅದಾದಮೇಲೆ ಯಾರೋ ಒಬ್ಬರು ಗಾಡಿದೊಂದು ಫೋಟೋ ಹಿಡ್ಕೊಂಡ್ಲ ಅಂತಂದರು. ಟ್ರಾಫಿಕಲ್ಲಿ ನಿಲ್ಸಿದೆ, ಮುಂದೆ ಎಲ್ಲಾದ್ರೂ ನಿಲ್ಸೋಣ ಅಂತಂದ್ರೆ ಮುಂದೆ ನಿಲ್ಸೋಕೆ ಜಾಗನೇ ಇರಲಿಲ್ಲ. ಇವಾಗ ಬಂದು ನೋಡಿದ್ರೆ ಅವ್ರು ಎಲ್ಲಿದ್ದಾರೋ ಸಿಗ್ತಾನೇ ಇಲ್ಲ. ಫುಲ್ ಸ್ಲೋ ಆಗೇ ಬಂದಿದ್ದು ಇಷ್ಟೋ ತನಕ. ನಮ್ಮ ಬಾಯ್ಸ್ ಇಲ್ಲೇ ಸಿಕ್ಕಿದ್ರು, ಹಿಂದೆ ನಿಲ್ಲಿಸ್ಕೊಂಬಿಟ್ಟಿದ್ದಾರೆ, ಗೊತ್ತೇ ಆಗಿಲ್ಲ. ಹೆವಿ ರೈಡ್ ಇವತ್ತು. ಆಯ್ತು ಮನೆ ಆಯ್ತು. ಹಾಂ
ಡ್ರಾಪ್ ಆಗ್ಬಿಡ, ನಂಗೆ ಬರ್ತಾನೆ. ನೀನು ಡ್ರಾಪ್ ಆಗ್ಬಿಟ್ಟು
ಆಯ್ತು ದರ್ಶನ್.
ಅಲ್ಲಿ ಇರ್ತೀನ.
ಕೈಗಳೆಲ್ಲ ಒಂಥರ ಗ್ಲೌಸ್ ಹಾಕ್ಕೊಂಡು ಬೆಳ್ಳಗಾಗವೆ
ಇಲ್ಲ ಆಗೈತೆ.
ನೋಡು. ಅಲ್ಲಿ ನೋಡಿ, ಕೈ ಗ್ಲೌಸ್ ಹಾಕ್ಕೊಂಡು ಹಾಕ್ಕೊಂಡು ಫುಲ್ ಎಲ್ಲ ಸ್ವೆಟ್ ಬಂದು ವೈಟ್ ಕಲರ್ ಆಗ್ಬಿಟ್ಟಿದೆ. ಗಾಳಿ ಆಡಲಿ ಅಂದ್ಬಿಟ್ಟು ಬ್ಯಾಗ್ ಒಳಗಡೆ ಇಟ್ಕೊಂಬಿಟ್ಟಿದ್ದೀನಿ. ಆರಾಮಾಗಿ ಹಂಗೆ ಹೋಗೋಣ, ಇನ್ನು ಫುಲ್ ಟ್ರಾಫಿಕೇನೆ, ಸ್ಪೀಡು ಹೋಗಲ್ಲ. ಬನ್ನಿ ಹೊರಡೋಣ. ಹೊಸಕೋಟೆ ಟೋಲ್ ಹತ್ರ ಬಂದರೆ ಇವಾಗ ತಿಲಕ್ಕು ಪ್ರತಾಪಣ್ಣ ನಮ್ಮ ಜೊತೆಲೆ, ಮಹೇಶ್ ಅವರು ಸ್ಟ್ರೈಟ್ ಹೋಗ್ತಾರೆ ಊಡಿ. ಮಹೇಶ್ ಅವ್ರಿಗೆ ಬಾಯ್ ಹೇಳಿದ್ರಿ.
ಆಯ್ತು ತಿಲಕ್, ಬಾಯ್.
ಸರಿ ಪವನ್, ಓಕೆ, ಪ್ಲಾನ್ ಮಾಡೋಣ.
ನೆಕ್ಸ್ಟು ಅದೇ ಕೋಲಾರ ಕಡೆ ಹೊಂಟೋಗೋಣ.
ಹಾಂ ಸರಿ ಪವನ್, ಮಾಡ್ತೀನಿ ಹಂಗಿದ್ರೆ.
ಈ ಕಡೆ ಆಲ್ರೆಡಿ ಬೇಜಾನ್ಸಲ್ಲಿ ಹೋಗಿದ್ದೀರಲ್ಲ, ಆ ಕಡೆ ಹೊಂಟೋಗೋಣ.
ಹಾಂ ಸರಿ ಪವನ್, ಓಕೆ.
ಆಯ್ತು, ಬಾಯ್, ಹುಷಾರು. ಸೊ ಪ್ರತಾಪಣ್ಣನಿಗೇನೋ ಕೆಲಸ ಇದ್ದಿದ್ದಕ್ಕೆ ಬಾಯ್ ಅಂದ್ಬಿಟ್ಟು ಹಂಗೆ ಹೊಂಟೋದ್ರು. ಇವತ್ತಿನ ರೈಡ್ ಅಂತೂ ಫ್ಯಾಬ್ಯುಲಸ್ ನಿಜವಾಗ್ಲು. ಆ ಬಾ ಬಾ, ಫೈನಲಿ ಮನೆಗೆ ಬರೋ ಖುಷಿನೋ ಖುಷಿ. ಸೊ ನಾನು ಲಾಸ್ಟ್ ಟೈಮ್ ಹೋಗಿದ್ದಿದ್ದು ಏನೊಂದು 6-7 ಮಂತ್ಸ್ ಏನಾಗಿತ್ತು. ಅದು ಹಾರ್ಲಿ ಡೇವಿಡ್ಸನ್ ರೋಡ್ ಸ್ಟಾರ್ ಮತ್ತು 48 ಇತ್ತು ಅವಾಗ. ಸೊ ಅವಾಗ ಅವೆರಡು ಗಾಡಿ ಎತ್ಕೊಂಡು ಹೋಗಿದ್ರೆ, ಇವಾಗ ಈ ಗಾಡಿ ಬಂದಿದ್ದಾದಮೇಲೆ ಈ ಗ್ರೂಪ್ ಜೊತೆಲಿ ಹೋಗೋದಕ್ಕಂತೂ ಫ್ಯಾಬ್ಯುಲಸ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ನೋಡಿ ಎಷ್ಟು ಮಲ್ರ್ ಮಾಡಾಕ್ಬಿಟ್ಟಿದ್ದೀನಿ ಚಿಟ್ಟೆಗಳನ್ನೆಲ್ಲ. <laughs> ಇನ್ನು ಹೆಲ್ಮೆಟ್ ವೈಸರ್ ನೋಡ್ಬೇಕು ನೀವು, ಫುಲ್ಲು ಗಲೀಜು. ಆಲ್ರೆಡಿ ಇದು ಬಾಗೇಪಲ್ಲಿ ಹತ್ರ ನಿಲ್ಸ್ಕೊಂಡಿದ್ರಲ್ಲ ಊಟಕ್ಕೆ, ಅಲ್ಲಿ ಆಲ್ರೆಡಿ ಮಹೇಶ್ ಅವ್ರ ಹತ್ರ ಅದೇನೋ ಕ್ಲೀನಿಂಗ್ ಕಿಟ್ಟಿತ್ತು, ಅದ್ರಲ್ಲಿ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿದ್ದೆ. ಆದ್ರೂ ಹೆಂಗಿದೆ ಗೊತ್ತಾ, ಒಟ್ಟಿನಲ್ಲಿ ಇವತ್ತಿನ ರೈಡ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಕಾರ್ನರ್ಸು ಮತ್ತು ಅವೆಲ್ಲ ಫಸ್ಟ್ ಟೈಮ್ ಈ ಗಾಡಿಯಲ್ಲಿ ಅಂಥ ಕಾರ್ನರ್ಸ್ ಎಲ್ಲ ತೊಗೊಂಡಿದ್ದು ನನಗಂತೂ ತುಂಬ ಇಷ್ಟ ಆಯಿತು. ಅದ್ರಲ್ಲಿ ಗ್ರೂಪು ನೋಡ್ತಿದ್ದೀರಲ್ಲ ಹೆಂಗೆ ಹೆಂಗೆ ಬೆಳೀತಿದೆ ಅಂತ, ಒಬ್ಬೊಬ್ಬರು ಒಬ್ಬೊಬ್ಬರೇ ಆ್ಯಡ್ ಆಗ್ತಾಯಿದ್ದಾರೆ. ಇದೇ ಥರ ಈ ಗ್ರೂಪಲ್ಲಿ ಒಳ್ಳೊಳ್ಳೆ ರೈಡ್ಗಳು ಮಾಡ್ತೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.